ಶಿಕ್ಷಣದಲ್ಲಿ ವ್ಯಕ್ತಿಯ ಮಾತ್ರ ಅಲ್ಲ, ಸಮಾಜದ ಉನ್ನತಿ ಕೂಡ ಆಗತ್ತೆ. ನಮ್ಮ ದೇಶದಲ್ಲಿ ಯಾವುದೇ ಒಂದು ದೊಡ್ಡ ಕ್ರಾಂತಿ ಆಗಬೇಕಿದ್ರೂ ಅದು ಶಿಕ್ಷಕರಿಂದನೇ ಶುರುವಾಯಿತು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಚುಂಗಣಿಯನ್ನು ಹಿಡಿದು ಮುಂದೆ ಬಂದವರೆಲ್ಲ ನಮ್ಮ ಅಧ್ಯಾಪಕರು. ಸ್ಕೂಲು ಕಾಲೇಜಲ್ಲಿರ್ತಕ್ಕಂಥ ಅಧ್ಯಾಪಕರು, ಶಿಕ್ಷಕರು ಅದರ ಚುಂಗಣಿ ಹಿಡಿದು ಮುಂದೆ ಬಂದರು, ಅದನ್ನು ಮುಂದೊಯ್ದರು. ಹಾಗೆ ಮಾಡದಿದ್ದರೆ ಸ್ವತಂತ್ರ ಸಂಗ್ರಾಮ ಆಗ್ತಾ ಇರಲಿಲ್ಲ. ಅದಕ್ಕೆ ವಿದ್ಯಾ ದದಾತಿ ವಿನಯಂ ಅಂತ ಹೇಳ್ತೀವಿ. ವಿದ್ಯಾ ವಿನಯವನ್ನು ಕೊಡ್ತದೆ, ವಿದ್ಯೆ ಕ್ರಾಂತಿಯನ್ನು ಉಂಟು ಮಾಡ್ತದೆ, ವಿದ್ಯೆಯಿಂದ ಶಾಂತಿಯೂ ಉಂಟಾಗ್ತದೆ. ಅದರಿಂದ ಎಲ್ಲದಕ್ಕೂ ಹೇಳಿದ್ದು ವಿದ್ಯಾ ದದಾತಿ ಪೂರ್ಣತ್ವಂ ಅಂತ ನಾವು ಹೇಳ್ತೀವಿ. ಆ ಪೂರ್ಣತ್ವದಲ್ಲಿ ಏನೇನಿದೆ? ಪ್ರತಿಭೆ, ವ್ಯಕ್ತಿತ್ವದ ವಿಕಾಸ, ಶಾಂತಿ, ಕ್ರಾಂತಿ ಮಾಡ್ತಕ್ಕಂಥ ಒಂದು ಧೈರ್ಯ, ಸ್ಥೈರ್ಯ, ಉತ್ಸಾಹ, ಮತ್ತು ಹೊಸದಾಗಿ ಸೃಜನ ಮಾಡ್ತಕ್ಕಂಥ ಶಕ್ತಿ, ಇವೆಲ್ಲವೂ ಸೇರಿದ್ರೆ ಮಾತ್ರ ಪೂರ್ಣತ್ವ ಆಗ್ತದೆ. ಬರೀ ಶಾಂತವಾಗಿದ್ದರೆ ಆಗೋದಿಲ್ಲ, ಬರೀ ಕ್ರಾಂತಿ ಅಂತ ಹೊರಟ್ರೆ ಮಾತ್ರ ಸಾಧ್ಯ ಆಗೋದಿಲ್ಲ. ಮನುಷ್ಯ ವ್ಯಕ್ತಿ ಪೂರ್ಣತ್ವವನ್ನು ಅನುಭವ ಮಾಡಬೇಕಿದ್ರೆ ಸಂಪೂರ್ಣವಾಗಿರ್ತಕ್ಕಂಥ ವಿದ್ಯೆ ಬೇಕು. ಆ ವಿದ್ಯೆ ಯಾವುದು? ಎರಡು ಥರದ ವಿದ್ಯೆ ನಮ್ಮಲ್ಲಿ ಹೇಳಿದ್ವಿ, ಪರಾವಿದ್ಯೆ, ಅಪರಾವಿದ್ಯೆ ಅಂತ. ಒಂದು ಪ್ರತ್ಯಕ್ಷವಾಗಿ ಪುಸ್ತಕಗಳಿಂದ ಓದೋದು, ಇನ್ನೊಂದು ನಮ್ಮ ಒಳಗಿಂದ ನಾವು ಬೆಳೆಸ್ಕೊಳ್ತಕ್ಕಂಥದ್ದು, ನಮ್ಮ ವ್ಯಕ್ತಿತ್ವವನ್ನು ರೂಢಿಸ್ಕೊಳ್ತಕ್ಕಂಥದ್ದು, ಮತ್ತು ಎಲ್ಲರಲ್ಲೂ ಮೈತ್ರಿ ಭಾವದಿಂದ ಪ್ರೇಮದಿಂದ ಕೂಡಿ ಬಾಳ್ತಕ್ಕಂಥದ್ದು. ಹಾಂ, ಹೀಗೆ ಮಾಡಿ ನಮ್ಮಲ್ಲಿ ಪ್ರಜ್ಞಾಯೋಗ ಇವೆಲ್ಲ ಯೋಗಗಳನ್ನೆಲ್ಲ ಮಾಡಿ ಏನು ಮಾಡ್ತೀವಿ? ಯೋಗದಿಂದ ಯೋಗ್ಯತೆ ಬರ್ತದೆ. ಆ ಯೋಗ್ಯತೆಯನ್ನು ಪ್ರತಿಯೊಬ್ಬ ಮಗುವೂ ತೆಗೆದುಕೋಬೇಕು, ಕಂಡ್ಕೋಬೇಕು. ಈಗ ನೋಡಿ, ನಮ್ಮ ವಿಜ್ಞಾನ ಎಷ್ಟು ಮುಂದೆ ಹೋಗ್ತಾ ಇದೆ ಅಂತಂದರೆ, ಒಂದು ಇಪ್ಪತ್ತು ವರ್ಷದ ಹಿಂದೆ ಕಲ್ತವರೆಲ್ಲ ಇವತ್ತೆಲ್ಲ ಅದು ರಿಡಂಡೆಂಟ್ ಆಗಿಬಿಡ್ತಾ ಇದ್ದಾರೆ, ಅದರ ಅರ್ಥಹೀನ ಆಗಿಬಿಡ್ತಾ ಇದೆ. ಇವಾಗ ಏನು ಮಾಡಬೇಕು? ಹೊಸದಾಗಿ ಕಲಿತಾ ಇರಬೇಕು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ. ಮೊದಲೆಲ್ಲ ಕಂಪ್ಯೂಟರ್ ಸೈನ್ಸ್ ಅಂತ ಹೋಗ್ತಾ ಇದ್ವು, ಈಗ ಅದಕ್ಕಿಂತ ಮೇಲೆ ಬಂದಿರೋದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಎ ಐ ಅನ್ನೋದು. ಹೀಗೆ ಪ್ರಗತಿಶೀಲವಾಗಿರಬೇಕು ಶಿಕ್ಷೆ. ಆದ್ದರಿಂದ ಇಲ್ಲಿ ಈ ಪ್ರಗತಿಶೀಲ ವಿದ್ಯೆಗೆ ಮಾಧ್ಯಮರಾಗಿರ್ತಕ್ಕಂಥದ್ದು ಶಿಕ್ಷಕರು. ಆ ಶಿಕ್ಷಕರನ್ನೆಲ್ಲ ಇವತ್ತು ಸನ್ಮಾನಿಸಿದ್ದೀವಿ. ಆ ಶಿಕ್ಷಕರು ಪ್ರತಿಯೊಬ್ಬರೂ ನಮ್ಮ ದೇಶವನ್ನು ಕಟ್ಟಲಿಕ್ಕೆ, ಮುಂದೆ ತರಲಿಕ್ಕೆ ಒಂದು ಇನ್ಸ್ಟ್ರುಮೆಂಟ್ ಆಗಿದ್ದರು. ಅದಕ್ಕೆಲ್ಲ ಒಂದು ದಾರಿಯಾಗಿ ಮಾಡಿಕೊಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಮಕ್ಕಳಲ್ಲಿ ಇರ್ತಕ್ಕಂಥ ಕಳವಳಿಕೆ, ಎಷ್ಟೋ ಸಲ ಭಯ, ಈ ಮುಂತಾದ ಬೇಸರಿಕೆ, ಇದನ್ನೆಲ್ಲ ದೂರ ಮಾಡಲಿಕ್ಕೇ ಎರಡನ್ನೂ ಸೇರಿಸ್ಕೊಂಡು ಹೋಗ್ಬೇಕು. ಯಾವುದು? ವ್ಯಕ್ತಿತ್ವ ವಿಕಾಸ, ಆಧ್ಯಾತ್ಮಿಕ ಜ್ಞಾನ ಮತ್ತು ವ್ಯವಹಾರಿಕ ಜ್ಞಾನ, ಇವು ಎರಡನ್ನು ಒಟ್ಟುಗೂಡಿಸ್ಕೊಂಬರ್ಬೇಕು.